ಧಾರಾಕಾರ ಮಳೆಯಾದಂತಹ ಹಿನ್ನೆಲೆಯಲ್ಲಿ ಬೃಹದಾಕಾರದ ಮರ ಧರೆಗುರುಳಿದೆ. ನವರಂಗ್ ಸರ್ಕಲ್ ಬಳಿ ಬುಡಸಮೇತವಾಗಿ ಮರ ಧರಶಾಹಿಯಾಗಿದೆ. ಇನ್ನು ಮಧ್ಯರಾತ್ರಿ ಎರಡು ಗಂಟೆ ಸುಮಾರಿಗೆ ಬೃಹದಾಕಾರದ ಮರ ಧರಶಾಹಿಯಾಗಿದ್ದು, ರಸ್ತೆಯ ಒಂದು ಬದಿಯಲ್ಲಿದ್ದಂತಹ ಮರ ಉರುಳು ಬಿದ್ದಿದೆ. ರಸ್ತೆಯ ಮತ್ತೊಂದು ಬದಿವರೆಗೂ ಕೂಡ ಚಾಚಿ ಹೋಗಿದೆ. ಇನ್ನು ಬಿದ್ದಿರುವಂತಹ ಮರ ಬಿದ್ದ ಪರಿಣಾಮವಾಗಿ ಎರಡು ಕಾರುಗಳು, ಮೂರು ಬೈಕ್ಗಳು ಜಖಂಗೊಂಡಿದೆ. ಕಾರಿನಲ್ಲಿದ್ದವರಿಗೆ ಸಣ್ಣ ಪುಟ್ಟ ಗಾಯವಾಗಿರುವ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದ್ದು, ಸ್ಥಳಕ್ಕೆ ಮಲ್ಲೇಶ್ವರಂ ಸಂಚಾರ ಠಾಣೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇರಬಹುದು, ಬೃಹದಾಕಾರದ ಮರ ಇದು. ಇನ್ನು ಮಳೆ ಬಂದಂತಹ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಈ ರೀತಿ ಘಟನೆಗಳು ಪದೇ ಪದೇ ಮರುಕಳಿಸ್ತಾನೆ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟಂತಹ ಇಲಾಖೆ ಆಗಲಿ ಅಥವಾ ಅಧಿಕಾರಿಗಳಾಗಲಿ ಇತ್ತ ಗಮನ ಹರಿಸದಿರೋದ್ರಿಂದಾಗಿ ಜೀವಹಾನಿ ಆಗಬಹುದಾದಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಈ ಬಗ್ಗೆ ಕೂಡಲೇ ಎಚ್ಚೆತ್ತುಕೊಳ್ಳೋದು ಉತ್ತಮ.
ಅಣ್ಣ, ಎರಡು ಗಂಟೆಗೆ ನೋಡಿದೆ, ಒಟ್ಟು ಗಾಡಿ ಎರಡು ಬರ್ತಾಯಿದ್ವು ಆಜು ಬಾಜು, ಇದ್ರ ಮೇಲೆ ಬಿತ್ತು ಇದು ಒಮ್ಮಿನ ಮೇಲೆ. ಆಮೇಲೆ ಇದು ಸಡನ್ ಆಗಿದೆ, ಸೌಂಡ್ಗೆ ನಾವು ಓಡಿ ಬಂದ್ವಿ. ಅದು ನೋಡಿದ ಮೇಲೆ ಫಸ್ಟ್ಗೆ ಏನಿಲ್ಲ, ಫಸ್ಟ್ಗೆ ಒಣಗಿತ್ತಣ್ಣ ಅದು ಫುಲ್ಲು ಒಣಗಿ ಎಲ್ಲ ಇದಾಗಿ ನಿಂತಿತ್ತು. ಅವು ಮಳೆ ಬರೋ ಇದರಲ್ಲಿ ಅಣ್ಣ ಎರಡು ಗಂಟೆಗೆ ನೋಡಿದೆ, ಒಟ್ಟು ಗಾಡಿ ಎರಡು ಬರ್ತಾಯಿದ್ವು ಆಜು ಬಾಜು, ಇದ್ರ ಮೇಲೆ ಬಿತ್ತು ಇದು ಒಮ್ಮಿನ ಮೇಲೆ. ಆಮೇಲೆ ಇದು ಸಡನ್ ಆಗಿದೆ, ಸೌಂಡ್ಗೆ ನಾವು ಓಡಿ ಬಂದ್ವಿ. ಅದು ನೋಡಿದ ಮೇಲೆ ಫಸ್ಟ್ಗೆ ಏನಿಲ್ಲ, ಫಸ್ಟ್ಗೆ ಒಣಗಿತ್ತಣ್ಣ ಅದು ಫುಲ್ಲು ಒಣಗಿ ಎಲ್ಲ ಇದಾಗಿ ನಿಂತಿತ್ತು. ಅವು ಮಳೆ ಬರೋ ಇದರಲ್ಲಿ.